ಹದಿನೆಂಟು ಪಗಡಿ ಜಾತಿ ಎಲ್ಲ ಉದ್ಧಾರ ಮಾಡ್ಬೇಕಂದ್ರ ಅಂಶದ ಮುತ್ತೆ ನಂಗೆ ದುಡಿಬೇಕಾಗತ್ತೆ.
ಹೌದು ಹೌದು.
ಯಾನ್ ಹೇಳ್ಯಾನ?
ಏನಂದ?
ತನ್ನ ಮಕ್ಕಳಿಗೆ ಬಡತಾನಿಡುವಂದಾನ, ಯಾವ ಮಾಯದ ಗುಡ್ಡ ತುಳ್ಕೊಂಡು ತುಳಿದು ತುಳಿದು ಬರ್ತಾನ ಅವನಿಗೆ ಸಿರಿ ಸಂಪತ್ತಿ.
ಹೌದು.
ಸಿದ್ಧ ಮಹಾಲಿಂಗರಾಯ ಮುತ್ತೆಂದು ಹಂಗೆ ಅದ.
ಹೌದು.
ಭೂ ಕೈಲಾಸದ ಹೇಳಿ ಕರೆದಾರ.
ಹೌದು ಹೌದು.
ಯಾವುದು ಹುಲಜಂತಿ ಜಗತ್ತದಾಗ ನೋಡ್ರಿ ಬಂಧುಗಳೇ, ಮಹಾಲಿಂಗರಾಯ ಮುತ್ಯ ಗುರುನಾಥಂದು ಎಲ್ಲಿ ಶೀಗಿ ಮಠಕ್ಕೆ ಹೋಗಿ ದಿನಂಪ್ರತಿ ಗುರುನಾಥನ ಸೇವಾ ಮಾಡಿ ದುಡಿತಿದ್ದ.
ಹೌದು ಹೌದು. ಶಿರಡೋಣ ಮಟ್ಟಕ್ಕೆ.
ಶಿರಡಾಣ ಮಠದಾಗ ಗುರುವಿನ ಮುಂದ ಉರಿಮಾರಿ ದೇವರ ಉಗ್ರಗಣ ದೇವರ ಇವನ ಅವತಾರ ಯಾರು ಬಲ್ಲವರು ಇಲ್ಲ ಬಂಧುಗಳೇ. ಹೇಳಬೇಕಂದ್ರು ಅದು ಯಾವಂದು ನೀಗಂಗಿಲ್ಲ.
ಹೌದು.
ಸೂರ್ಯಚಂದ್ರ ಇರುವರೆಗೆ ನೆಲ ಒಂದು ಗಂಗೆ ಹರಿವರೆಗೆ ನಿನಗ ಹಗಲು ಮುಂಡಾಸ ತರ್ತತಿಳ ಆಶೀರ್ವಾದ ಮಾಡದ ಬಂಧುಗಳು. ಇದು ನಮ್ಮ ಸಿದ್ಧ ಮುತ್ಯನ ಮಕ್ಕ
ಹೌದು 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 ಹೌದು.
ಬುಳ್ಳೋಗ ಸಿದ್ಧಗ ಹಗಲ ಮುಂಡಾಸದ, ನನ್ನ ಸಿದ್ಧ ಮಾಳಿಂಗರ ಮುತ್ಯಗ ರಾತ್ರಿ ಮುಂಡಾಸದ.
ಹೌದು.
ಎಟ್ಟ ದುಡ್ಕೊಂಡಿರ್ಬೇಕ್ರಿ ಸಿದ್ಧಟಿಗೆರಿ ಎಟ್ಟಾಗಿರ್ಬೇಕು.
ಹೌದು ಹೌದು. ಹೌದು.
ಅದಕ್ಕ ಸಿದ್ಧಟಿಗೆ ಎಟ್ಟ ಹೇಳಿದ್ರು ಕಮ್ಮದ.
ಹೌದು.
ಇದೇ ಬಾವಡ ಕ್ಷೇತ್ರ ಇಂದಾಪುರ ಏನು ಬಾವಡ ಅದ ನೋಡ್ರಿ.
ಹಾ ಹಾ. ಹೌದು.
ಬಾವಡ ನಾಡದೊಳಗ ಬುಳ್ಳೋಗ ಸಿದ್ಧಗ ಬುಳ್ಳೋಗ ಸಿದ್ಧ ಅಂದ್ರೆ ಯಾರು ಖೂನ್ ಹಿಡಿಯಲ್ಲ, ಬಳಿಚ ದೇವ ಅನ್ನೋದು ಅಲ್ಲಿ ಹೋದ ಬಳಕ ತಿಂಗಳ ನಡೀತದ ಹೇಳಕ್ ಕೂತ್ರ.
ಹೌದು.
ಖರೆ ನನ್ನ ಅಂಶದ ಮುತ್ತನ ಸಿದ್ಧಟಿಗೆ ಎಟ್ ಹೇಳಿದ್ರು ಕಮ್ಮದ.
ಹೌದು ಹೌದು.
ರಾಮಾಯಣ ಒಂದೇ ಒಂದ ನಿಮಿಷದಾಗ ಹೇಳಕ್ ಕೂತ್ರ ಪ್ರಯತ್ನ ಮಾಡಿದ್ರ ಮುಗೀತದ.
ಹೌದು ಹೌದು. ಮೂರೇ ಮಾತ್ರ ಮುಗೀತದ.
ಹ್ಯಾಂಗತಿ?
ಹ್ಯಾಂಗ ಮುಗೀತದ್ರಿಪ್ಪ?
ದಶರಥನ ಕಂದ ರಾವಣಗ ಕೊಂದ, ಸೀತಾಗ ತಂದ, ಮುಗಿತ್ತು ರಾಮಾಯಣ. ಇದ್ರಾಗೆ ಅಡಕಾಗ್ಯದ.
ಹೌದು ಹೌದು.
ಅದರಂತೆ ಅಂಶದ ಮುತ್ತೊಂದು ಸಿದ್ಧಟಿಗೆ ಮೂರೇ ಮಾತನಾಗಿ ಅಡಕಾಗುತ್ತದೆ ಹೇಳದೆ ಒಂದರ ಪ್ರಯತ್ನದಾಗ.
ಹ್ಯಾಂಗ್ರಿಪ್ಪ, ಹ್ಯಾಂಗ ಅಡಕಾಗ್ಯದ ಮೂರೇ ಮಾತ್ನಾಗ?
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ ಇಡೀ ಇದೇ ಮೂರೇ ಮಾತನಾಗ ನಾನು ಅಂಶದ ಮುತ್ತಿನ ಸಿದ್ಧಟ್ಟಿಗೆಲ್ಲ ಅಡಕಾಗ್ಯಾದ.
ಹೌದು.
ಯಾಕ ಹೇಳೋದದ?
ಯಾಕೆ ಹೇಳುದ್ರಿಪ್ಪ?
ಅಂಶದ ಮುತ್ತನ ಸಿದ್ಧಟಿಗೆ ಕೇಳ್ರಿ ಬಂಧುಗಳೇ.
ಹಾ ಹಾ.
ಕೈಲಾಸದಾಗ ಹಗಲಿರುಳು ಗುರುನಾಥನ ಭಕ್ತಿ ಮಾಡಿ ಅಂಶದ ಮುತ್ಯ ಗುರುವಿಗೆ ಹೇಳ್ತಾನ, ಗುರುನಾಥ ಜನ್ಮ ಜನ್ಮದಲ್ಲಿ ಇಂಥ ಕಾಡ ತಾಯಿ ಇರ್ಬೇಕು, ನಿನ್ನಂತ ಗುರು ಜನ್ಮ ಜನ್ಮದಲ್ಲಿ ಇರ್ಬೇಕು.
ಹೌದು. ಗುರುನಾಥ,
ಗುರು ಸೇವೆ ಬಿಟ್ಟು ನನಗೆ ಮತ್ತೊಂದು ಯಾವುದು ಬೇಡ.
ಹೌದು ಹೌದು.
ದ್ವಾಪರ ಸರ್ಕೋತ ಬಂದಾದ ಅಂಶಿದ್ದ.
ಹೌದು.
ಕಲಿ ಹುಟ್ಟುದದ ಕಲಿಯೋಗದಾಗ, ಕಲಿ ಕಟ್ಟಿ ಏರುದದ, ಧರ್ಮದ ನ್ಯಾಯ ಸುಳ್ಳಾಗದದು.
ಹೌದು.
ಏನು ಬೇಕು ಹೇಳ ಬೇಡಿದ ಕುಡ್ತ ಭೂಲೋಕಕ್ಕೆ ನೀ ಹೋಗಬೇಕಾಗ್ಯದ, ನಿನಗ ನಿಮಿತ್ತ ಮಾಡವ ಇದ್ದ.
ಹೌದು ಹೌದು. ಏನತ್ತ ನಮ್ಮ ಸಿದ್ಧ?
ಅಂಶಿದ್ದ ಮತ್ತೆ ಹೇಳ್ತಾನ, ಗುರುನಾಥ ದ್ವಾಪಾರ ಸರದು ಕಲಿ ಪ್ರಾರಂಭ ಆಗುದದ.
ಹೌದು.
ನೇಮದ ಬೆತ್ತ ಹೋಮದ ಕಂಬಳಿ ಪ್ರಸಾದ ಗಂಟ ಮಳಿ ಕೀಲಿ ಬೆಳಿ ಕೀಲಿ ಬಂಜಿಗೆ ತೊಟ್ಟಿಲ ಭಾಗ್ಯ.
ಹೌದು. ತೊಟ್ಲ ಹೌದು.
ಕಾಮಧೇನು ಕಲ್ಪವೃಕ್ಷ ಅನ್ನೋದು ಒಂದು ಮಿಗಿಲಾದ ಗಂಟ ತಗೊಂಡು ಏನ್ ಇಚ್ಛಾ ಮಾಡ್ತಾನ ಅದು ಆದಂಥದ್ದು ಸಿದ್ಧ ಆಗಬೇಕು.
ಹೌದು. ಹೌದು ಹೌದು.
ಎಟ್ಟು ಇದೆಲ್ಲನೇ ತಗೊಂಡನ ಇಟ್ಟೆಲ್ಲ ಬೇಡಿ ಇನ್ನೊಂದು ಮಾತು ಬೇಡ್ತಾನೆ ಏನಂತೇಳಿ, ಭಕ್ತರಿಗೆ ಭಾಗ್ಯ ಕೊಡು, ನನ್ನ ಮಕ್ಕಳಿಗೆ ಬಡತನ ನೀಡು.
ಹೌದು. ಏನತ್ತನ? ಅಂಶದ ಮತ್ತೆ ಇಲ್ಲೇ ತೆಪ್ಪ ನೋಡ್ರಿಪ್ಪ.
ಯಾಕ
ಯಾರ್ಯಾರು ತನ್ನ ಮಕ್ಕಳಿಗೆ ಬಡತನ ಬೇಡ್ಯಾರು?
ನೀ ಇದ್ದೆ ಅಂದ್ರೆ ಯಾನು ಬೇಡ್ತಿದ್ದೈತಿ?
ಇಡೀ ಸೋಲಾಪುರ ಜಿಲ್ಲಾ ಮತ್ತೆ ಮುಂಬೈ ಪುಣೆ ತಕ ಬೇಡ್ತಿದನ ಇದೆಲ್ಲ ಕ್ಷೇತ್ರ.
ಆ ಭಂಡರಗೊಟ್ಟಿಗೆ ಉಳಿತಿದ್ದೀನಿ ಬೇಡಿ.
ಹಾ, ಅದಕ್ಕೆ ಇಟ್ಟ ನಮಗಂಗ.
ನೀ ಬೇಡಿದೆ ಅಂದ್ರೆ ಬರೇ ಭಂಡಾರಗೊಟ್ಟೆಗೆ ನೀನು ಆಗುತ್ತಿತ್ತು ಕೀರ್ತಿ ಬರೇ.
ಹೌದು ಹೌದು.
ಖರೆ ಹದಿನೆಂಟು ಪಗಡಿ ಜಾತಿ ಎಲ್ಲ ಉದ್ಧಾರ ಮಾಡ್ಬೇಕಂದ್ರ ಅಂಶದ ಮುತ್ತೆ ನಂಗೆ ದುಡಿಬೇಕಾಗತ್ತೆ.
ಹೌದು ಹೌದು.
ಯಾನ್ ಹೇಳ್ಯಾನ?
ಏನಂದ?
ತನ್ನ ಮಕ್ಕಳಿಗೆ ಬಡತನ ಇಡುವಂದಾನ. ಯಾವ ಮಾಯದ ಗುಡ್ಡ ತುಳ್ಕೊಂಡು ತುಳಿದು ತುಳಿದು ಬರ್ತಾನ ಅವನಿಗೆ ಸಿರಿ ಸಂಪತ್ತಿ.
ಹೌದು.
ಸಿದ್ಧ ಮಹಾಲಿಂಗರಾಯ ಮುತ್ತೆಂದು ಹಂಗೆ ಅದ.
ಹೌದು.
ಭೂ ಕೈಲಾಸದ ಹೇಳಿ ಕರೆದಾರ.
ಹೌದು ಹೌದು.
ಯಾವುದು ಹುಲಜಂತಿ ಜಗತ್ತದಾಗ ನೋಡ್ರಿ ಬಂಧುಗಳೇ, ಮಹಾಲಿಂಗರಾಯ ಮುತ್ಯ ಗುರುನಾಥಂದು ಎಲ್ಲಿ ಶೀಗಿ ಮಠಕ್ಕೆ ಹೋಗಿ ದಿನಂಪ್ರತಿ ಗುರುನಾಥನ ಸೇವಾ ಮಾಡಿ ದುಡಿತಿದ್ದ.
ಹೌದು ಹೌದು. ಶಿರಡೋಣ ಮಠಕ್ಕೆ.
ಶಿರಡಾಣ ಮಠದಾಗ ಗುರುವಿನ ಮುಂದ ಉರಿಮಾರಿ ದೇವರ ಉಗ್ರಗಣ ದೇವರ ಇವನ ಅವತಾರ ಯಾರು ಬಲ್ಲವರು ಇಲ್ಲ ಬಂಧುಗಳೇ. ಹೇಳಬೇಕಂದ್ರು ಅದು ಯಾವೊಂದು ನೀಗಂಗಿಲ್ಲ.
ಹೌದು ಹೌದು.
ಕ್ವಾಣೇಶ್ವರ ದೈತ ಒಂದು ಕಿವಿ ಹೊಚ್ಚಗೊತ್ತಿದತ್ತ, ಒಂದು ಕಿವಿ ಹಾಸ್ತಿದತ್ತ. ಅಂತ ದೈತಗ ಅವತಾರ ತೊಟ್ಟ ಹೊಡಿತಾನಂದ್ರ ವಿಚಾರ ಮಾಡ್ರಿ, ಇವ ಎಂತವ್ ಇದ್ದಿರ್ಬೇಕು.
ಹೌದು ಹೌದು.
ಬರೇ ಉಸುಲು ತೊಗೊಂಡಂದ್ರ ಹರದಾರಿ ಕಿಲೋಮೀಟರ್ ಹೇಳುತ್ತಿಲ್ಲ ನಿಮ್ಗೆ. ಹರದಾರಿ ಯಾರ ಯಾನದ ನೋಡ್ರಿ, ಎಲ್ಲ ಬಂದು ಮೂಗಿಗೆ ತಟತಿತ್ತತ್ತ.
ಹೌದು ಹೌದು. ಪಶು ಪಕ್ಷಿ ಪ್ರಾಣಿಗಳೆಲ್ಲ ಬಂದು
ಉಸುಲು ಬಿಟ್ಟ ಹರದಾರ ತಾನೆ ಹೋಗಿ ಬೀಳ್ತೀವತ್ತ.
ಹೌದು.
ಅಂತ ದೈತಗ ಮಿಕ್ಕಿದ ದೈತವ ಎಲ್ಲಿ?
ಹೌದು.
ಇದೇ ನಮ್ಮ ಇಂಡಿ ತಾಲೂಕ.
ಹೌದು.
ಯಾವುದು?
ಇಂಡಿ ತಾಲೂಕ.
ಇಂಡಿ ತಾಲೂಕ ಪುಣ್ಯ ಪಾವನ ಕ್ಷೇತ್ರ ಇದ್ದಂತ ನಾಗರ ಮರ ಏರಿ ಜಗತ್ತದಾಗ ನೋಡಿ ನಾಗಟನ ಅನಿಸಿದಂತ ನನ್ನ ತಂದಿನಾದಂತ ಬೀರದೇವರ ನಾಗರ ಮರ ಏರಿ ನಿತ್ತು ನೋಡ್ದ ಕೋಣೆಸೂರದ ಹಿತ್ತಗ.
ಯಾವಾದ ಗ್ರಾಮ? ಹೌದು ಹೌದು.
ಅಲ್ಲಲ್ಲಲ್ಲ, ಇಲ್ಲದ ಮರ್ಯಾದದ ಅಂದ, ನನ್ನ ಬ್ಯಾಟಿ ಇದೆ ಅದ ಅಂದ.
ಹಾ, ಶಿಕಾರಿ ಇಲ್ಲ ಬಂದ. ಹೌದು.
ಅಂಥವ್ರು ಇಂಥವ್ರು ಹೊಡೆದ್ರ ಜಗತ್ತದಾಗ ಕೀರ್ತಿ ಆಗಂಗಿಲ್ಲ.
ಹೌದು.
ಕ್ವಾಣೇಸುರ ದೈತ ಮನಗಿದ ಮನಗದ ದೈತಗ ಎಬಸಿ ಜಗತ್ತದಾಗ ಹೊಡೆದು ಒಂದೊಂದು ಒಂದೊಂದು ಜಾಗಿಗೆ ಕಡದ್ ಕಡದು ಒಗದಾನ.
ಹೌದು. ಹೌದು ಹೌದು.
ರುಂಡ ಬಿದ್ದುದು ಮುಂಡಗನೂರಾಗ್ಯದ, ಒಂದೊಂದು ದಂಡ ಬಿದ್ದುದು ಕಾಣೂರಾಗ್ಯದ.
ಹೌದು. ಹೌದು.
ಜಗತ್ತದಾಗ ಒಂದೊಂದು ಒಂದೊಂದು ಏನೇನು ಸಾಮಾನು ಒಂದು ಒಂದೊಂದು ವಸ್ತು ಬಿದ್ದವ, ಅದೊಂದು ಒಂದೊಂದು ಊರಾಗ್ಯದ ಅಂದ್ರೆ ವಿಚಾರ ಮಾಡ್ರಿ. ಅವ್ ಅದು ಅದು ಆ ದೈತ ಎಂಥ ವಿ ವಿಚಿತ್ರ ಪ್ರಾಣಿ ಇದ್ದಿರ್ಬೇಕು, ಎಷ್ಟು ವಿಶಾಲ ಇದ್ದಿರ್ಬೇಕು.
ಹೌದು ಹೌದು. ಹೌದು.
ಅಂಥವರಿಗೆ ಹೊಡೆದಂತ ಉರಿ ಮಾರಿ ದೇವರ ಉಗ್ರಗಣ ದೇವರ ಬೀರ ದೇವರ ಅವತಾರ ಎಟ್ಟ ಹೇಳಿದ್ರ ಕಮ್ಮದ. ಅಂತ ಬೀರದೇವರ ಪೂಜೆಗೆ ಮುಂಜಾನೆ ಪೂಜೆ ಮಾಡ್ದವ್ ಸಂಜೆಗೆ ಬರ್ತಿತ್ತಲ್ಲ, ಸಂಜೆಗೆ ಪೂಜೆ ಮಾಡ್ದವ್ ಮುಂಜಾನೆ ಬರ್ತಿತ್ತಲ್ಲ.
ಫರಾರಿ ಫರಾರಿ.
ತನ್ನ ಆಧಾರ್ ಕಾರ್ಡ್ ಇಲ್ಲಿ ಅದತ್ಲಿ ಅವನಿಗೆ ತೋರಿಸಿಲ್ಲವ.
ಹೌದು.
ಮತ್ತ ತಂಗಿ ಅಂದಕ್ಕೆ ಆಧಾರ್ ಕಾರ್ಡ್ ಇತ್ತು ಹೋತಿಲ್ಲ. ಆಧಾರ್ ಕಾರ್ಡ್ ಅಂದ್ರೆ ಕೂನ ಕೂನಿನ ಬೇಪತ್ತಾಗಿ ಹೋಗ್ಯಾರ, ಯಾರ ನಿಂತಿಲ್ಲ.
ಹೌದು. ಹೌದು.
ಅಂತವನ ಸೇವಾ ನನ್ನ ತಂದಿನಾದಂತ ಸಿದ್ಧ ಮಹಾಳಿಂಗರಾಯ ಮುತ್ಯ ಮಾಡ್ದ.
ಹೌದು.
ಗುರುವಿನ ಮುಂದೆ ಹೋಗಿ ತನ್ನ ಮೊಳಕಾಲ ಊರಿ ಗುರುನಾಥನ ಧೂಪಾರ್ತಿ ತಗೊಂಡು ಪೂಜೆ ಮಾಡುವಾಗ ಹೋಮದ ಹೋಗಿ ಕೈಲಾಸಕ್ಕೆ ಹೋದ ಬಳಿಕ ಪಾರ್ವತ ದೇವಿ ಪ್ರಶ್ನೆ ಮಾಡ್ತಾಳ ಭೌಳಶಂಕರ, ದೇವಾ ಮೂರು ಲೋಕದಾಗ ಇಂಥ ಭಕ್ತಿವಾನರಿ ಯಾವ ಇದ್ದಿರ್ಬೇಕು?
ಏನತ್ತ? ಪರಮಾತ್ಮ,
ಹೋಮದ ಹೊಗೆ ಕೈಲಾಸಕ್ಕೆ ಬರ್ತದ ಭೂಲೋಕದಿಂದ ಅಂದ್ರ ಯಾವ ಇದ್ದಿರ್ಬೇಕು?
ಹೌದು ಹೌದು.
ಅವಾಗ
ಪರಮಾತ್ಮ ಹೇಳ್ತಾನ,
ದೇವರಲ್ಲಿ ದೇವಗೇನಿ, ಮಾನವರಲ್ಲಿ ಮನಗೇನಿ, ಸಿದ್ಧ ಮಹಾಳಿಂಗರಾಯ ಮೂರು ಲೋಕದಾಗ ವಜ್ಜನ ಭಕ್ತಿಯಾಗಂದ.
ಹೌದಾ? ಹೌದು ಹೌದು.
ಪರೀಕ್ಷೆ ಮಾಡ್ತಂತ ಹೇಳಿದ್ರು.
ಹೌದಾ?
ಓ ಭಗವಂತ ಮಹಾಳಿಂಗರಾಯ ಮುತ್ಯ
ಯಪ್ಪ ಗಪ್ಪ.
ಸಮಾಧಾನ ಆಗೋ ಭಗವಂತ, ಹಡದಪ್ಪ ಜರ ಸಮಾಧಾನ ಆಗು.
ಹೌದು.
ಈಗ ಉಗ್ರ ನಂದು ಏನಾಗತ್ತ ಮಕ್ಕೊಂಡೆದ್ದು ಬಂದಂಗೆ ಕಾಣಿಸ್ತೀನಿ.
ಇಲ್ರಿ,
ಮೈಕ್ದವ್ರು ನೀವು ಚಲೋ ತಂದಿರಿ ಕಂಪನಿ ನೀವು, ಎಲ್ಲಿದ್ದು?
ಆವಾಜ್ ಬಿಡ್ತಾರೆ ಈಗ.
ಇಲ್ಲ, ಏಕ ನಂಬರ್ ಸೌಂಡ್ ಇದು.
ಹೌದು ಹೌದು.
ಕೇಳ್ರಿ ಬಂಧುಗಳೇ, ಶಿವ ಪಾರ್ವತಿಯರು ಪಾರ್ವತಿ ಹೇಳ್ತಾಳೆ ನನ್ನ ಜೊತೆ ನಡಿ, ನಾ ಭೂಲೋಕಕ್ಕೆ ಹೋಗಿ ಪ್ರಶ್ನೆ ಏನೋ ಪರೀಕ್ಷೆ ಮಾಡ್ತಿ ಈಗಿಂದ ಈಗ ಅಂದಳು.
ಏನಾತು? ನೋಡಿ ಬರೋನು.
ಕಾತರ ಕಂಟಿ ಮಧ್ಯದಾಗ ಬಂದು ರೂಪ ಬದಲು ಮಾಡಿಕೊಂಡ್ರು.
ಹೌದಾ?
ಪಾರ್ವತ ದೇವಿ ರೂಪ ಬದಲು ಮಾಡಿದಳು, ಭವಳಶಂಕರ್ ರೂಪ ಬದಲು ಮಾಡ್ಕೊಂಡ.
ಹೌದು.
ಇಬ್ರು ಮಹಾರೋಗ ತೊಟ್ರು. ಕೆಟ್ಟ ನೆತ್ರ, ನೆತ್ರ ಅಂದ್ರೆ ರಗತ್ತ ಕಿವ ತಟ ತಟ ಸೋರ್ತಿತ್ತು. ಹೆಜ್ಜಿಟ್ಟು ಹೊಂಟ್ರ ಅಂದ್ರ ಅಲ್ಲಿ ಅಲ್ಲಿ ಅಟ್ಟ
ಜಾಗ ತೊಯ್ಲಿಕತ್ತು.
ಜಾಗ ತೊಯ್ತಿತ್ತು, ಅಟ್ಟ ಹೊಲಸ ನಾರ್ತಿತ್ತು, ಅಟ್ಟ ಮಹಾರೋಗ ಬಡದಿತ್ರಿ.
ಹೌದು.
ಗುರುನಾಥನ ಸೇವಾಕ್ ಹೊಂಟಾನ ಯಪ್ಪ, ಯಾರಿದ್ದ ಮಹಾರೋಗ ಆಗ್ಯದ ಯಪ್ಪ, ನನ್ನ ರೋಗ ನಿವಾರಣೆ ಮಾಡ್ತಿ ಅಂದರು.
ಹೌದು ಹೌದು. ಏನತ್ತಾನ ಮಾಳಪ್ಪ?
ಶಿವಪಾರ್ವತಿ ಏನತ್ತಾರ, ಯಪ್ಪ ನೀ ಎಲ್ಲಿ ಹೊಂಟಿದ್ಯಾ ಯಪ್ಪ, ನಾ ಮಹಾರೋಗ ಭಾಳ ತ್ರಾಸ ಸಂಕಟ ಬರ್ತದ.
ರೋಗ ನಿವಾರಣೆ ಮಾಡಿ ನಮ್ಮದು.
ಅವಾಗ ಸಿದ್ಧ ಮಾಳಿಂಗರಾಯ ಮತ್ತೆ ಅಂದ, ಗುರುವಿನ ಸೇವಾಕಂತೂ ಹೊಂಟಿದ, ಮಾರೋಗ ತೊಟ್ಟು ರೋಗಿಗಳ ಅದಾರಿ ಇಲ್ಲಿ, ಕರೆ ಇವರಿಗೆ ಇಲ್ಲೇ ಬಿಟ್ಟು ನಾ ಗುರುನಾಥನ ಸೇವಾ ಮಾಡ್ದಂದ್ರ ನನ್ನ ಗುರು ಎಂದಿಗೂ ನನಗೆ ಆಶೀರ್ವದಿಸಲ್ಲ.
ಹೌದು. ಹೌದು. ಹೌದು ಹೌದು.
ಮೊದಲು ಇದು ನೋಡ್ಬೇಕು ಅಂದ್ರೆ ಗುರುನಾಥನ ಸೇವಾ ಮುಟ್ಟುತ್ತದಂದ.
ಹೌದು.
ಅವಾಗ ಶಿವ ಪಾರ್ವತಿಯ ರೂಪ ಬದಲು ಮಾಡ್ಕೊಂಡು ಮಹಾರೋಗಾಗಿ ಬಂದ ಬಳಿಕ ಸಿದ್ಧ ಮಹಾಳಿಂಗರಾಯ ಮುತ್ಯ ಮಹಾರೋಗ ಯಾ ನೀರು ತಗೊಂಡು ತೊಳೆದಿಲ್ಲ, ತನ್ನ ನ್ಯಾಲ್ಗಿದಿಂದ ಚರ ಚರ ನೆಕ್ಕಿ ಶಿವ ಪಾರ್ವತಿಯರು ಮಹಾರೋಗ ನಿವಾರಣೆ ಮಾಡ್ಯಾನ ಬಂಧುಗಳ ಜಗತ್ತಿನಾಗ ಸಿದ್ಧ.
ಏನ್ ಮಾಡ್ಯಾನ? ಹೌದು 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 ಹೌದು.
ಅವಾಗ ಶಿವ ಪಾರ್ವತಿಯರು ಹೇಳ್ತಾರ, ಮಾಳಪ್ಪ ನಿಜಕ್ಕೂ ನಿನ್ನ ಭಕ್ತಿ ಪರೀಕ್ಷೆ ಮಾಡೋದಕ್ಕೆ ನಾವು ಬಂದದಕ್ಕೆ ಧನ್ಯ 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 ಆದೆವು, ನಿನಗ ನಾವು ಒಂದು ವರ ಕೊಡ್ತೇವಂದ್ರು.
ಏನ್ ಹೇಳಿದ್ರು? ಹೌದು ಹೌದು. ಹೌದು.
ಸೂರ್ಯ ಚಂದ್ರ ಇರುವರೆಗೆ, ನೆಲವೊಂದು ಗಂಗೆ ಹರಿವರೆಗೆ, ಪ್ರತಿ ಮಧ್ಯರಾತ್ರಿ ಅಮಾಸಿ ಏನ ಹುಟ್ಟುತ್ತದ, ಮಧ್ಯರಾತ್ರಿ ಅಮಾಸಿ ಪ್ರಾರಂಭ ಆಗುತ್ತದ.
ಹಾ ಹಾ.
ಮಧ್ಯರಾತ್ರಿಗೆ ಕೈಲಾಸದಿಂದ ಭೂಲೋಕಕ್ಕೆ ನಿನಗ ಮುಂಡಾಸ ನಾವೇ ತರ್ತೇವೆ ತಿಳಿ ಆಶೀರ್ವಾದ ಮಾಡ್ಯಾರ. ಅಂದಿನ ಹಿಡಿದು ಇಂದಿನ ತನ ನನ್ನ ಮಾಳಿಂಗರಾಯ ಮುತ್ತಾಗ ಜಗತ್ತಿದಾಗ ಮುಂಡಾಸದ.
ಹೌದ್ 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 ಹೌದ್.
ಎಂತ ಸಿದ್ಧಟಿಗಿರಿ ಇದು.
ಹೌದು.
ಅದರಂತೆ ಅಮಸಿದ್ಧ ಮುತ್ತನ ಮಟ್ಟ ಮನಿ ಒಳಗೂ ಮುಂಡಾಸದ ಬಂಧುಗಳೇ, ನಿಮಗೆ ಗೊತ್ತಿರ್ಲಿ.
ಹೌದ್ ಹೌದು. ಎಲ್ರಿಪ್ಪ ಅದು?
ನನ್ನ ಮಹಾಲಿಂಗರಾಯ ಮುತ್ಯ ಬೀರದೇವರಿಗೆ ದುಡುಕಿ ಮಾಡುವುದಕ್ಕಾಗಿ ಶಿವಪಾರ್ವತಿಯರ ಮುಂಡಾಸ ತಂದ್ರು ಪರೀಕ್ಷೆ ಮಾಡಿ.
ಹೌದು. ಹೌದು.
ಅದೇ ಮಹಾದೇವನೇ ಮುಂಡಾಸ ತಂದಾನ.
ಹೌದು.
ಅದರಂತೆ ಅಮಸಿದ್ಧ ಮುತ್ಯ ನಮ್ಮಮ್ಮಾಗ ಇಪ್ಪತ್ತೊಂದು ಮಂದಿ ಮಕ್ಕಳಲ್ಲಿ ಯಾವ ನನ್ನ ಬುಳ್ಳೋಗ ಸಿದ್ಧ, ಇಂದಾಪುರದ ಬುಳ್ಳೋಗ ಸಿದ್ಧ, ಬಿಳಿಯಾಣ ಸಿದ್ಧನ ಮಗ.
ಹಾ ಹಾ. ಹೌದು. ಹೌದು ಹೌದು.
ಅಂಶದ ಮುತ್ಯನ ಎರಡನೇ ಮಗ ಇದ್ದಂತ ದೇವೇಂದ್ರ ಬಿಳಿಯಾಣ ಸಿದ್ಧ ಕೊಂತಾದೇವಿ ಹೊಟ್ಟಿಲಿ ದೊಡ್ಡ ಮಗ ಯಾರು? ಇಂದಾಪುರದ ಬುಳ್ಳೋಗ ಸಿದ್ಧ. ಸಣ್ಣವ ತಮ್ಮಿದ್ದಂತ ಮಲಕಾರ ಸಿದ್ಧನ ಜೊತೆ ಧರ್ಮರ ಎಲ್ಲಿ ಬೆವರಿಗೆ ಒಳಗೆ ಆಟ ಆಡ್ತಿದ್ರು.
ಹೌದು ಹೌದು.
ಗಿಡದ ಮ್ಯಾಗ ಅವನಿಗೆ ಏರಿಸಿ ತೆಳಗ ಕಂಟಿರುವ ನೀರು ಬಿಟ್ಟ ಗಿಡದ ತೆಳಗ ಕಂಟಿರುವ ಎದ್ದು ಮಲಕಾರ ಸಿದ್ಧನ ಕಾಲಿಗೆ ಕಂಟಿರುವ ಕಡ್ಲಿಗತ್ತು.
ಹೌದು ಹೌದು.
ಮಲಕಾರ ಸಿದ್ಧ ಗಿಡದ ತೆಳಗಿಳದು ಎಲ್ಲಿ ಬಿಳಿಯಾಣ ಸಿದ್ಧ ಮುತ್ತನ ಬಳಿ ಹೋಗಿ ಅಣ್ಣನ ಫಿರ್ಯಾದ ಹೇಳ್ತಾನ.
ಹೌದಾ?
ಅವಾಗ ಅಣ್ಣ ಇದ್ದ ಯಾವ ನನ್ನ ಬಿಳಿಯಾಣ ಸಿದ್ಧ ಧರ್ಮದ ಕಟ್ಟಿಗೆ ಬುಳ್ಳೋಗ ಸಿದ್ಧಗ ತಂದು ಹೇಳತ್ತನ, ಬುಳ್ಳೋಗ ಸಿದ್ಧ, ನಿನ್ನ ತಮ್ಮನ ಜೊತೆ ಮಾಯಾಪ್ರೀತಿಯಿಂದ ಕರ್ಕೊಂಡು ಆಟ ಆಡ್ತೀಯನ, ನಾನು ನಿನ್ನ ತಮ್ಮಗೆ ಹಿಂಗ ಮಾಡಿದೆ ಅಂದ್ರ ಇಪ್ಪತ್ತೊಂದು ಧರ್ಮದಾಗ ಎಲ್ಲಾರ್ದಾಗ ಮಾಯಾ ಪ್ರೀತಿ ಮಲಕಾರ ಸಿದ್ಧನ ಮ್ಯಾಗಿತ್ತು.
ಬುಳ್ಳೋಕ್ಷಿತ, ಹೌದಾ?
ಅದಕ್ಕೆ ತನ್ನ ಮಗನಿಗೆ ಧಿಕ್ಕಾರ ಮಾಡ್ತಾನ ಯಾರು? ಬಿಳಿಯಾಣ ಸಿದ್ಧ.
ಹೌದು. ಏನಂದ?
ನಿನ್ನ ಮುಖ ತೋರಿಸ್ಬೇಡ, ಹೋಗಿ ನಿನ್ನ ಮುಖದ ಕಡೆ ಅಂದ ಬಳಕ ಕಣ್ಣೀರು ತೆಗೆದು ದುಃಖ ಮಾಡಿ ನನ್ನ ಬುಳ್ಳೋಗ ಸಿದ್ಧ ಇಂದಾಪುರ ಬಾವಡಾ ಕ್ಷೇತ್ರಕ್ಕೆ ಹೋಗ್ಬೇಕಂತೇಳಿ ಶಿಂಗಣಾಪುರಕ್ಕೆ ಹೋಗಿ ಗುಡ್ಡದ ತೆಳಗ ಮಹಾದೇವನ ತಪ ಮಾಡ್ತಾನ.
ಹೌದು ಹೌದು.
ಇವನ ಭಕ್ತಿಗೆ ಮೆಚ್ಚಿ ಮಹಾದೇವ ಧನ್ಯ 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 ಬುಳ್ಳೋಗಿ ನಿನ್ನ ಭಕ್ತಿಗೆ ಕಂಡು ಧನ್ಯ, ಜಗತ್ತಿದಾಗ ಸೂರ್ಯಚಂದ್ರ ಇರುವರೆಗೆ ನೆಲ ಒಂದು ಗಂಗೆ ಹರಿವರೆಗೆ ನಿನಗ ಹಗಲು ಮುಂಡಾಸ ತರ್ತ ತಿಳಿ ಆಶೀರ್ವಾದ ಮಾಡ್ದ ಬಂದವಳು ನಮ್ಮ ಸಿದ್ಧ ಮುತ್ಯನ ಮಟ್ಟ ಮನೆ.
ಹೌದು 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 ಹೌದು.
ಬುಳ್ಳೋಗಿ ಸಿದ್ಧಗ ಹಗಲ ಮುಂಡಾಸದ, ನನ್ನ ಸಿದ್ಧ ಮಾಳಿಂಗರ ಮುತ್ಯಗ ರಾತ್ರಿ ಮುಂಡಾಸದ.
ಹೌದು.
ಎಟ್ಟ ದುಡ್ಕೊಂಡಿರ್ಬೇಕ್ರಿ ಸಿದ್ಧಟಿಗೆರಿ ಎಟ್ಟಾಗಿರ್ಬೇಕು.
ಹೌದು ಹೌದು. ಹೌದಾ?
ಅದಕ್ಕ ಸಿದ್ಧಟಿಗೆ ಎಟ್ಟ ಹೇಳಿದ್ರು ಕಮ್ಮದ.
ಹೌದು.
ಇದೇ ಬಾವಡ ಕ್ಷೇತ್ರ ಇಂದಾಪುರ ಏನು ಬಾವಡ ಅದ ನೋಡ್ರಿ.
ಹಾ ಹಾ. ಹೌದು.
ಬಾವಡ ನಾಡದೊಳಗ ಬುಳ್ಳೋಗ ಸಿದ್ಧಗ ಬುಳ್ಳೋಗ ಸಿದ್ಧ ಅಂದ್ರೆ ಯಾರು ಖೂನ್ ಹಿಡಿಯಲ್ಲ, ಬಳಿಚ ದೇವ ಅನ್ನೋದು ಅಲ್ಲಿ ಹೋದ ಬಳಕ ಏನನ್ನೋದು?
ಬಳಿಚ ದೇವ.
ಬಳಿಚ ದೇವ ಅಂದ್ರೆ ಯಾರು ಬುಳ್ಳೋಗ ಸಿದ್ಧನ ಗುಡಿ ಒಯ್ದು ಬಿಡ್ತಾರ ನಿಮಗ.
ಹೌದು.
ಬುಳ್ಳೋಗ ಸಿದ್ಧ ಎಲ್ಲಿ ಅಂತೇಳಿ ಇಂದಾಪುರ ಬಾವಡ ಎಲ್ಲಾ ಕಡೆ ತಿರುಗಾಡಿದ್ರೆ ನಿಮ್ ಗುಡಿ ಸಿಗಂಗಿಲ್ಲ. ಬಳಿಚ ದೇವ ಅನ್ನೋದು ಒಟ್ಟು.
ಹೌದು ಹೌದು.
ಅದಕ್ಕೆ ಯಾವ ರೀತಿಯಿಂದ ನನ್ನ ಅಂಶದ ಮತ್ತೆ ಜಗತ್ತಿನಾಗ ಸಿದ್ಧಟಿ ಮಾಡ್ತಾನ ಕೇಳ್ರಿ.
ಲಗ್ಗಣಾದ ಕಪ್ಪು.